ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಸಿನಿಮಾ ನೋಡಿದ್ದೀರಾ. ನಾನು ಹೇಳ್ದಾಗೆ ಎಲ್ಲರಿಗೂ, ಅಂದರೆ ಅಟ್ಲೀಸ್ಟ್ ಸಿನಿಮಾ ನೋಡಿದವ್ರಿಗೆ, ಸರ್ ಬನ್ನಿ, ಈ ಕಡೆ ಬನ್ನಿ, ಸಿನಿಮಾ ನೋಡಿದವ್ರಿಗೆಲ್ಲ ಇಷ್ಟ ಆಗಿದೆ. ಮೊದಲನೇ ಸಂತೋಷ ಅಂದರೆ ನಾವು ಮೊದಲನೇ ಹೆಜ್ಜೆಯಲ್ಲಿ ಗೆದ್ದಿದ್ದೀವಿ ಅಂತ ನನಗೆ ಖುಷಿ ಆಗ್ತಾ ಇದೆ. ನಿಮಗೂ ಸಿನಿಮಾ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಜನಗಳ ಪ್ರತಿಕ್ರಿಯೆ ನೋಡಿ ನನಗೆ ಒಂಥರ ನನಗೆ ಗೂಸ್ ಬಂಪ್ಸ್ ಬರ್ತಾ ಇದೆ. ನಿಮಗೆಲ್ಲ ಗೊತ್ತಿದೆ, ಬ್ಲಿಂಕ್ ಮತ್ತು ಕೆರೆಬೇಟೆ ಅನ್ನೋ ಸಿನಿಮಾಗೆ ಯಾವ ಸಿಚುವೇಶನ್ ಬಂತು, ಅವರು ನಿಧಾನವಾಗಿ ಕನ್ನಡಿಗರು ಹೇಗೆ ಸಿನಿಮಾನ ಎತ್ತಿದ್ರು. ಇವತ್ತು ನಾವು ಅದೇ ಸ್ಟೇಜಲ್ಲಿ ಇದ್ದೀವಿ. ಆ ಎರಡು ಸಿನಿಮಾಗಳನ್ನ ಎತ್ತಿರೋ ಥರನೇ ನಮ್ಮ ಸಿನಿಮಾನ ದಯವಿಟ್ಟು ನೀವು ಕನ್ನಡಿಗರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಒಂದು ಪ್ರೋತ್ಸಾಹ ಕೊಟ್ಟರೆ ಖಂಡಿತ ತುಂಬ ಶ್ರಮ ವಹಿಸಿದೆ. Kiran Raj ಆಗಿರ್ಬೋದು, ರಾಕೇಶ್ ಆಗಿರ್ಬೋದು, ನಮ್ಮ ಪ್ರೊಡ್ಯೂಸರ್ಸು ಸುಮಾರು ಹಗಲು ರಾತ್ರಿ ಅಂತ ಕಷ್ಟಪಟ್ಟು ನಾವು ಈ ಸಿನಿಮಾ ಮಾಡಿದ್ದೀವಿ. ಕನ್ನಡಿಗರು ಬಂದು ಇವತ್ತು ಕನ್ನಡ ಅಂದರೆ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಸಿನಿಮಾಗೆ ಇರೋವಂಥ ಬೆಲೆ, ಅಂದರೆ ಬೇರೆ ಭಾಷೆಗೆ ಇರೋವಂಥ ಬೆಲೆ ನಮ್ಮ ಕನ್ನಡ ಸಿನಿಮಾಗೆ ಕೊಡ್ತಾ ಇಲ್ಲ. ಥಿಯೇಟ್ರ್ ಕೇಳಿದ್ರೆ ಒಂದು ಥಿಯೇಟ್ರು, ಅದು ಯಾವುದೋ ಟೈಮಲ್ಲಿ ಎಲ್ಲ ಕೊಡ್ತಾ ಇದ್ದಾರೆ. ಈ ಅಂದರೆ ನಾನು ಇದನ್ನು ತುಂಬ ನೋವಾಗಿ ನಾನು ಖಂಡಿತ ಹೇಳ್ಕೊತಾ ಇಲ್ಲ. ನಾನು ಒಂಥರ ಹೆಮ್ಮೆಯಾಗಿ ನಾನು ಇನ್ನೂ ಸಾಕಷ್ಟು ಕನ್ನಡ ಸಿನಿಮಾಗಳನ್ನ ನಾನು ಕೊಡ್ತೀನಿ. ಕಿರಣ್ ಅವರು ಅಷ್ಟೇ ಸಾಕಷ್ಟು ಭರವಸೆಯ ನಾಯಕ ಅಂತ ಈಗಾಗಲೇ ಎಲ್ಲ ಕಡೆ ಹೆಸರು ಮಾಡ್ತಾ ಇದ್ದಾರೆ. ಹಾಗೆ ಅನೇಕ ಹೊಸ ಪ್ರತಿಭೆಗಳು ಬರ್ತಾ ಇದ್ದಾರೆ. ಈ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ ಅಂದರೆ ಕೈ ಕೊಡೋಕ್ಕೆ, ಕೈ ಜೋಡಿಸೋಕ್ಕೆ ಸಾಕಷ್ಟು ಸಣ್ಣ ಸಣ್ಣ ನಿರ್ಮಾಪಕರು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಇವರಷ್ಟು ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು, ದೊಡ್ಡ ಸಿನಿಮಾ ಮಾಡಬೇಕು, ಕನ್ನಡ ಸಿನಿಮಾ ಇಂಡಸ್ಟ್ರಿನ ಬೆಳೆಸಬೇಕು ಅನ್ನೋದಾದರೆ ದಯವಿಟ್ಟು ಕನ್ನಡ ಪ್ರೇಕ್ಷಕರು ನಮ್ಮ ಕನ್ನಡ ಸಿನಿಮಾಗಳನ್ನ ಕೈ ಹಿಡಿಬೇಕು. ಸೊ ನಿಮಗೆಲ್ಲ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಸಿನಿಮಾನ ಆದಷ್ಟು ಥಿಯೇಟ್ರಲ್ಲಿ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಹೇಳಿ ಇನ್ನೂ ಒಂದಷ್ಟು ಜನಕ್ಕೆ ಈ ಒಂದು ಒಳ್ಳೆ ವಿಷಯನ ಮುಟ್ಟೋ ಥರ ನೀವೆಲ್ಲ ನಮಗೆ ಪ್ರೋತ್ಸಾಹ ಕೊಡಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.